ಎಲ್ರಿಗೂ ನಮಸ್ಕಾರ, ನಾನು ನಯನ. ಟಿ ಟ್ವೆಂಟಿ ವಿಶ್ವಕಪ್ ಹಣಾಹಣಿ ನಡೀತಾ ಇದ್ದು ಟೀಮ್ ಇಂಡಿಯಾ ಈಗಾಗಲೇ ಸೂಪರ್ ಏಟ್ ಹಂತವನ್ನ ತಲುಪಿದೆ. ಆದ್ರೆ ಈ ಬಾರಿ ಐಪಿಎಲ್ ನಲ್ಲಿ ವಿರಾಟ್ ರೂಪ ಪ್ರದರ್ಶಿಸಿದ್ದಂತ ವಿರಾಟ್ ಕೊಹ್ಲಿ ಮಾತ್ರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಸೈಲೆಂಟ್ ಆಗಿದ್ದಾರೆ. ವಿರಾಟ್ ಕೊಹ್ಲಿ ಬ್ಯಾಟ್ ನಿಂದ ರನ್ಗಳೇ ಬರ್ತಾ ಇಲ್ಲ. ಎಸ್, ಒಂದು ಕಡೆ ಟೀಮ್ ಇಂಡಿಯಾ ಗೆಲುವಿನ ಪತಾಕೆ ಹಾರಿಸಿದ್ರೆ ವಿರಾಟ್ ಕೊಹ್ಲಿ ಮಾತ್ರ ರನ್ ಬರವನ್ನ ಎದುರಿಸ್ತಾ ಇದ್ದಾರೆ. ಟೂರ್ನಮೆಂಟ್ ಅಂತ ಬಂದ್ರೆ ಮುಂಚೂಣಿಯಲ್ಲಿ ಇರ್ತಾ ಇದ್ದ ವಿರಾಟ್ ಕೊಹ್ಲಿ ಈಗ ತಲೆ ತಗ್ಗಿಸಿ ಪೆವಿಲಿಯನ್ ಅತ್ತ ಹೆಜ್ಜೆ ಹಾಕ್ತಿದ್ದಾರೆ. ಇದು ವಿರಾಟ್ ಅಭಿಮಾನಿಗಳಿಗೆ ನಿರಾಸೆ ಉಂಟಾಗುವುದರ ಜೊತೆಗೆ ಟೀಮ್ ಇಂಡಿಯಾ ನುಂಗಲಾರದ ತುತ್ತಾಗಿದೆ. ಹಾಗಾದ್ರೆ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿ ವಿಶ್ವಕಪ್ನ ಮೂರು ಪಂದ್ಯಗಳಲ್ಲಿ ಎಷ್ಟು ರನ್ ಗಳಿಸಿದ್ದಾರೆ? ಅಮೆರಿಕಾದಲ್ಲಿ ವಿರಾಟ್ ಕೊಹ್ಲಿ ವಿರಾಟ್ ರೂಪ ದರ್ಶನ ನೀಡುವಲ್ಲಿ ವಿಫಲವಾಗ್ತಾ ಇರೋದು ಯಾಕೆ? ಪಿಚ್ ಅರ್ಥ ಮಾಡಿಕೊಳ್ಳುವಲ್ಲಿ ರನ್ ಮಷಿನ್ ಎಡವುತ್ತಾ ಇದ್ದಾರಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಪಂದ್ಯಾವಳಿ ನಡೀತಾ ಇದ್ದು ಒಂದು ಕಡೆ ಟೀಮ್ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ರಣರಂಗದಲ್ಲಿ ಗೆಲುವಿನ ಪತಾಕೆ ಹಾರಿಸ್ತಾ ಇದ್ರೆ ಮತ್ತೊಂದು ಕಡೆ champion player Virat Kohli run ಬರವನ್ನ ಎದುರಿಸ್ತಾ ಇದ್ದಾರೆ. ಬಿಗ್ ಟೂರ್ನಮೆಂಟ್ ಅಂತ ಬಂದ್ರೆ ಮುಂಚೂಣಿಯಲ್ಲಿದ್ದು ಜೈಕಾರವನ್ನ ಹಾಕಿಸ್ಕೊಳ್ತಾ ಇದ್ರು. ಆದ್ರೆ ಈಗ ತಲೆ ತಗ್ಗಿಸಿ ಪೆವಿಲಿಯನ್ ಅತ್ತ ಹೆಜ್ಜೆ ಹಾಕ್ತಾರೆ. ಕೊಹ್ಲಿ ಕೈ ಕೊಡ್ತಾ ಇರೋದು ಟೀಮ್ ಇಂಡಿಯಾಗೆ ನುಂಗಲಾರದ ತುತ್ತಾಗಿದೆ. ಎಸ್, ರನ್ ಬೇಟೆಯಲ್ಲಿ ಸದಾ ಮುಂಚೂಣಿಯಲ್ಲಿ ಇರ್ತಾ ಇದ್ದ ವಿರಾಟ್ ಕೊಹ್ಲಿ ಈ ಬಾರಿ ರನ್ ಬರವನ್ನ ಎದುರಿಸ್ತಾ ಇದ್ದಾರೆ. ರನ್ ಮಷೀನ್ ಎಂದೇ ಖ್ಯಾತಿ ಪಡೆದಿರುವ ಕಿಂಗ್ ಕೊಹ್ಲಿ ಈ ಬಾರಿ ಐಪಿಎಲ್ ನಲ್ಲಿ ಹದಿನೈದು ಪಂದ್ಯಗಳಿಂದ ಬರೋಬ್ಬರಿ ಏಳ್ನೂರ ನಲವತ್ತೊಂದು ರನ್ ಗಳಿಸಿ ಆರೆಂಜ್ ಕ್ಯಾಪ್ ಅನ್ನ ಪಡೆದುಕೊಂಡಿದ್ರು. ಆದ್ರೆ ಈ ಬಾರಿಯ ವಿಶ್ವಕಪ್ನಲ್ಲಿ ನಡೆದಿರುವಂತಹ ಮೂರು ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಗಳಿಸಿರುವಂತದ್ದು ಕೇವಲ ಎಂಟು ರನ್ಗಳನ್ನ ಮಾತ್ರ. ಇದು ಅವರ ಅಭಿಮಾನಿಗಳಿಗೆ ನಿರಾಸೆಯನ್ನು ಉಂಟು ಮಾಡಿದೆ. ಭಾರತ ಐರ್ಲೆಂಡ್ ವಿರುದ್ಧ ಜಯಿಸಿ ಟೂರ್ನಮೆಂಟ್ನಲ್ಲಿ ಶುಭಾರಂಭವನ್ನೇನೋ ಮಾಡ್ತು. ಆದ್ರೆ ಈ ಪಂದ್ಯದಲ್ಲಿ ಭಾರತ ಗೆದ್ರು ಕಿಂಗ್ ಕೊಹ್ಲಿ ಸೋತಿದ್ರು. ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ನೋಡ್ಬೇಕು ಅಂತಾನೆ ಸಾವಿರಾರು ಜನ ಮೈದಾನಕ್ಕೆ ನುಗ್ಗಿ ಬಂದಿದ್ರು. ಆದ್ರೆ ಅವರ ಆಸೆ ನಿರಾಸೆಯಾಗಿದೆ. ಹೇಳಿಕೊಳ್ಳುವಷ್ಟು ಬಲಾಢ್ಯ ಹೊಂದಿರದ ಐರ್ಲೆಂಡ್ ತಂಡದ ವಿರುದ್ಧ ಕೊಹ್ಲಿ ಹೊಡೆದಿದ್ದು ಕೇವಲ ನಾಲ್ಕು ರನ್ ಮಾತ್ರ. ಐರ್ಲೆಂಡ್ ವಿರುದ್ಧ ಮುಗ್ಗರಿಸಿದ ಕಿಂಗ್ ಕೊಹ್ಲಿ ಬದ್ಧ ವೈರಿ ಪಾಕ್ ವಿರುದ್ಧವಾದ್ರೂ ಅಬ್ಬರಿಸ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಯಾಕಂದ್ರೆ ಪಾಕಿಸ್ತಾನ ವಿರುದ್ಧ ಅದ್ಭುತ ರೆಕಾರ್ಡ್ ಅನ್ನ ವಿರಾಟ್ ಕೊಹ್ಲಿ ಅವರು ಹೊಂದಿದ್ದಾರೆ. ಆದ್ರೆ ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿ ನಡೆದ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿಯೂ ವಿರಾಟ್ ಕೊಹ್ಲಿ ಮತ್ತೆ ನಾಲ್ಕು ರನ್ಗೆ ವಿಕೆಟ್ ಒಪ್ಪಿಸಿದ್ರು. ಇಲ್ಲಿ ಭಾರತ ತಂಡ ಗಳಿಸಿದ್ದು ಕೂಡ ಕೇವಲ ನೂರ ಇಪ್ಪತ್ತು ರನ್ಗಳನ್ನ ಮಾತ್ರ. ವಿರಾಟ್ ಕೊಹ್ಲಿ ಬ್ಯಾಟ್ನಿಂದ ನಿರೀಕ್ಷಿತ ರನ್ ಬರದೇ ಇರುವುದು ಟೀಮ್ ಇಂಡಿಯಾ ಮೇಲೆ ಕೂಡ ಇದು ಪರಿಣಾಮವನ್ನ ಬೀರ್ತಾ ಇದೆ. ಇನ್ನು ಕ್ರಿಕೆಟ್ನಲ್ಲಿ ಬಾಲಾವಸ್ಥೆಯಲ್ಲಿ ಇರುವಂತಹ ಅಮೆರಿಕ ತಂಡದ ವಿರುದ್ಧವೂ ಭಾರತದ ಪ್ರದರ್ಶನ ಹೇಳಿಕೊಳ್ಳುವಂತದ್ದಿರಲಿಲ್ಲ. ಇಲ್ಲಿ ವಿರಾಟ್ ಕೊಹ್ಲಿ ಡಕ್ ಔಟ್ ಆಗಿದ್ದು ಅವರ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿಯಾಗಿತ್ತು. ಯಾಕಂದ್ರೆ ಕ್ರಿಕೆಟ್ ಕ್ಷೇತ್ರಕ್ಕೆ ಈಗ ತಾನೇ ಆಗಮಿಸಿರುವಂತಹ ಅಮೆರಿಕ ತಂಡದ ವಿರುದ್ಧ ಕೊಹ್ಲಿ ಡಕ್ ಔಟ್ ಆಗಿದ್ದು ನಿರಾಸೆಯನ್ನ ಮೂಡಿಸಿದೆ. ಈ ಪಂದ್ಯದಲ್ಲಾದ್ರೂ ಕೊಹ್ಲಿ ಫಾರ್ಮ್ಗೆ ಬರ್ತಾರೆ, ಬ್ಯಾಟಿಂಗ್ ನಲ್ಲಿ ಅಬ್ಬರಿಸ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಎದುರಿಸಿದ ಮೊದಲ ಬಾಲ್ನಲ್ಲಿಯೇ ಕೀಪರ್ಗೆ ಕ್ಯಾಚ್ ಕೊಟ್ಟು ಪೆವಿಲಿಯನ್ನ ಹಾದಿ ಹಿಡಿದ್ರು. ಕ್ರೀಸ್ನಲ್ಲಿ ಇದ್ದ ರೋಹಿತ್ ಶರ್ಮಾಗೂ ವಿರಾಟ್ ಔಟ್ ಆಗಿದ್ದು ಶಾಕಿಂಗ್ ಅಂತ ಅನಿಸಿದ್ದು ನಿಜ.
ಒಬ್ಬ ಅದ್ಭುತ ಬ್ಯಾಟ್ಸ್ಮನ್ ಕೈ ಕೊಟ್ರೆ ಉಳಿದ ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡ ಬಿದ್ದೇ ಬೀಳುತ್ತೆ. ಅದು ಅಲ್ಲದೆ ಯುಎಸ್ನ ಪಿಚ್ನಲ್ಲಿ ಭಾರತೀಯ ದಾಂಡಿಗರು ಹೇಳಿಕೊಳ್ಳುವ ಸಾಧನೆಯನ್ನ ಮಾಡಿಲ್ಲ. ಬೌಲರ್ಗಳಿಗೆ ಸ್ವರ್ಗವಾಗಿರುವ ಪಿಚ್ನಲ್ಲಿ ಬ್ಯಾಟ್ಸ್ಮನ್ಗಳ ಅಬ್ಬರ ಕಡಿಮೆಯಾಗಿದೆ. ಯಾವ ಬಾಲ್ ಪುಟಿಯುತ್ತೆ, ಯಾವ ಬಾಲ್ ಪುಟಿಯೋದಿಲ್ಲ ಅನ್ನೋದನ್ನ ಊಹಿಸೋದಕ್ಕೂ ಕೂಡ ಕಷ್ಟವಾಗಿದೆ. ಮೊದಲ ಪಂದ್ಯದಲ್ಲಿಯೇ ರೋಹಿತ್ ಶರ್ಮಾ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬ್ಯಾಟಿಂಗ್ ಪಿಚ್ನಲ್ಲಿ ಅಬ್ಬರಿಸುವ ದಾಂಡಿಗರು ಬೌಲಿಂಗ್ ಪಿಚ್ನಲ್ಲಿ ಮುಗ್ಗರಿಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲುವ ತಂಡ ಯಾವುದು ಅಂತ ಊಹೆ ಮಾಡೋದಕ್ಕೂ ಕೂಡ ಕಷ್ಟವಾಗ್ತಾ ಇದೆ. ಕೇವಲ ನೂರ ಹದಿಮೂರು ರನ್ ಹೊಡೆದ ತಂಡ ಕೂಡ ಆ ಸ್ಕೋರ್ ಅನ್ನ ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಹಾಗಾದ್ರೆ ನೀವೆಲ್ಲ ಲೆಕ್ಕ ಹಾಕ್ಬೋದು ಪಿಚ್ ಹೇಗಿರ್ಬೋದು ಅಂತ. ಇಂತಹ ಪಿಚ್ನಲ್ಲಿ ಜಡ್ಜ್ ಮಾಡೋದಕ್ಕೆ ವಿರಾಟ್ ತಡಕಾಡ್ತಾ ಇದ್ದಾರೆ. ಇದು ಕ್ಯಾಪ್ಟನ್ ರೋಹಿತ್ಗೂ ಕೂಡ ನುಂಗಲಾರದ ತುತ್ತಾಗಿದೆ. ಇನ್ನು ಅಮೆರಿಕ ವಿರುದ್ಧ ಬುಧವಾರ ನಡೆದಿದ್ದ ಪಂದ್ಯದಲ್ಲಿ ಸೌರಭ್ ನೇತ್ರಾವಳ್ಕರ್ ಅವರ ಬೌಲಿಂಗ್ನಲ್ಲಿ ಗೋಲ್ಡನ್ ಡಕ್ಔಟ್ ಆಗುವ ಮೂಲಕ ಕನ್ನಡಿಗ ಕೆಎಲ್ ರಾಹುಲ್ ಅವರ ಅನಗತ್ಯ ಡಕ್ಔಟ್ ದಾಖಲೆಯನ್ನ ಮುರಿದಿದ್ದಾರೆ. ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕ ಜಂಟಿ ಆತಿಥ್ಯದಲ್ಲಿ ನಡೀತಾ ಇರುವ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ನಾಯಕ ರೋಹಿತ್ ಶರ್ಮಾ ಜೊತೆಗೆ ಆರಂಭಿಕ ಆಟಗಾರನಾಗಿ ಅಖಾಡಕ್ಕೆ ಇಳಿತಾ ಇರುವ ಕಿಂಗ್ ಕೊಹ್ಲಿ ಕಳೆದ ಮೂರು ಪಂದ್ಯಗಳಲ್ಲಿ ವೈಯಕ್ತಿಕ ಎರಡಂಕಿ ಮೊತ್ತವನ್ನ ದಾಖಲಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಟವಾಡ್ತಾ ಇಲ್ಲ. ಆರಂಭಿಕನಾಗಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಮೂರು ಪಂದ್ಯಗಳಲ್ಲಿ ಅವರ ಆಟ ಪ್ರದರ್ಶನವನ್ನ ನೋಡಿದ್ರೆ ಅವರು ಫಾರ್ಮ್ ಬಗ್ಗೆ ಅನುಮಾನವನ್ನ ಮೂಡಿಸುವಂತಾಗಿದೆ. ಹಾಗಾಗಿ ವಿರಾಟ್ ಕೊಹ್ಲಿ ಅವರ ಕಮ್ ಬ್ಯಾಕ್ ಅನಿವಾರ್ಯವಾಗಿದೆ. ಯಾಕಂದ್ರೆ ಎಷ್ಟೋ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಮ್ಯಾಚ್ ವಿನ್ನರ್ ಆಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಫಾರ್ಮ್ಗೆ ಮರಳಿದ್ರೆ ಒಳ್ಳೇದು. ಇನ್ನು ಐಪಿಎಲ್ ನಲ್ಲಿ ಭರ್ಜರಿ ಪ್ರದರ್ಶನ ನೀಡಿದ್ದ ವಿರಾಟ್ ಆ ಬಳಿಕ ಬ್ರೇಕ್ ಅನ್ನ ತೆಗೆದುಕೊಂಡಿದ್ರು. ವಿಶ್ವಕಪ್ ಅಭ್ಯಾಸ ಪಂದ್ಯದಿಂದಲೂ ದೂರ ಉಳಿದಿದ್ರು. ಇದೀಗ ಆಡಿದ ಎರಡು ಪಂದ್ಯಗಳಲ್ಲೂ ಫೇಲ್ ಆಗಿದ್ದಾರೆ. ಅಮೆರಿಕ ಎದುರಿನ ಪಂದ್ಯದಲ್ಲಿ ಎರಡು ದಿನ ಗ್ಯಾಪ್ ತೆಗೆದುಕೊಂಡು ಆಡಿದ್ರು ಕೂಡ ಫಲಿತಾಂಶ ಬರಲಿಲ್ಲ. ಹಾಗಾಗಿ ಆದಷ್ಟು ಶೀಘ್ರವಾಗಿ ವಿರಾಟ್ ಕಮ್ಬ್ಯಾಕ್ ಮಾಡುವ ಅನಿವಾರ್ಯತೆ ಇದೆ. ಅಷ್ಟಕ್ಕೂ ಪ್ರತಿ ಬಾರಿ ವಿರಾಟ್ ಮೂರನೇ ಕ್ರಮಾಂಕದಲ್ಲಿ ಅಂಕಣಕ್ಕೆ ಇಳಿತಾ ಇದ್ರು. ಆದ್ರೆ ಈಗ ಆರಂಭಿಕನಾಗಿ ಕಣಕ್ಕಿಳಿತಾ ಇರೋದ್ರಿಂದ ವಿರಾಟ್ ವೈಫಲ್ಯ ಅನುಭವಿಸ್ತಾ ಇದ್ದಾರಾ ಅಂತ ಅಭಿಮಾನಿಗಳು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಒನ್ ಡೌನ್ ಬಂದಾಗ ದಾಖಲೆಯ ಆಟವಾಡಿದ ಉದಾಹರಣೆಗಳೇ ಹೆಚ್ಚು. ಆದ್ರೆ ಇತ್ತೀಚೆಗೆ ವಿರಾಟ್ ಓಪನಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕ್ರಿಕೆಟ್ ಪಂಡಿತರು ಹೇಳಿದ್ರು. ಅದೇ ರೀತಿ ವಿರಾಟ್ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಣಕ್ಕೆ ಇಳಿತಾ ಇದ್ದಾರೆ. ವಿರಾಟ್ಗೆ ಇದೇನು ಹೊಸದಲ್ಲ. ಯಾಕಂದ್ರೆ ಐಪಿಎಲ್ ಪಂದ್ಯದಲ್ಲೂ ಕೂಡ ಫಾಫ್ ಡುಪ್ಲೆಸಿ ಜೊತೆ ವಿರಾಟ್ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಣಕ್ಕೆ ಇಳಿತಾ ಇದ್ರು. ಅಲ್ಲೂ ಕೂಡ ಯಶಸ್ವಿಯಾಗಿದ್ರು. ಆದ್ರೆ ಇದೀಗ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಮಾತ್ರ ಆ ಯಶಸ್ಸು ಸಿಕ್ಕಿಲ್ಲ. ಮುಂಬರುವ ವಿಶ್ವಕಪ್ ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ ಅಬ್ಬರಿಸಿದ್ರೆ ಭಾರತಕ್ಕೆ ಮುಂದಿನ ಹಾದಿ ಸುಗಮವಾಗಲಿದೆ. ಇಲ್ಲದಿದ್ರೆ ಟೀಂ ಇಂಡಿಯಾಗೂ ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳು ಹೆಚ್ಚಿವೆ. ಇದುವರೆಗೂ ಟೀಂ ಇಂಡಿಯಾ ಕೂಡ ಬೃಹತ್ ಮೊತ್ತ ಕಲೆ ಹಾಕಿಲ್ಲ, ಬೃಹತ್ ಮೊತ್ತವನ್ನ ಚೇಸ್ ಕೂಡ ಮಾಡಿಲ್ಲ. ನೂರು ರನ್ ದಾಟೋದಕ್ಕೂ ಕೂಡ ಹೆಣಗಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಪಿಚ್ ಕಾರಣವಾಗಿದ್ರು ಆಸ್ಟ್ರೇಲಿಯಾ, ಇಂಗ್ಲೆಂಡ್ ತಂಡದ ಆಟಗಾರರು ಇಂಥದೇ ಪಿಚ್ನಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗನೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಲಯವನ್ನ ಕಂಡುಕೊಳ್ಬೇಕಿದೆ. ಕೋಟಿ ಕೋಟಿ ಅಭಿಮಾನಿಗಳಿಗೂ ಇವರ ಆಟದಿಂದ ನಿರಾಸೆಯುಂಟಾಗಿದೆ.
ಏನೇ ಆದ್ರೂ ಟೀಂ ಇಂಡಿಯಾ ಸೂಪರ್ ಏಟ್ ಹಂತಕ್ಕೆ ತಲುಪಿದ್ದು ಹೇಳಿಕೊಳ್ಳುವ ಪ್ರದರ್ಶನವನ್ನ ನೀಡ್ತಾ ಇಲ್ಲ. ಇನ್ನು ಅಮೆರಿಕಾದಲ್ಲಿ ಪಿಚ್ ಕೂಡ ಬ್ಯಾಟಿಂಗ್ಗೆ ಅನುಕೂಲಕರವಾಗಿಲ್ಲ. ಇಲ್ಲಿಯವರೆಗೆ ಆಡಿರುವ ಎಂಟು ಪಂದ್ಯಗಳಲ್ಲಿ ನಿರೀಕ್ಷಿತ ಮೊತ್ತದ ರನ್ ಅನ್ನ ಯಾವ ಆಟದಲ್ಲಿಯೂ ಕೂಡ ಕಂಡು ಬಂದಿಲ್ಲ. ಇನ್ನೂರು ರನ್ ಗಡಿ ದಾಟಲು ಯಾವ ತಂಡಕ್ಕೂ ಸಾಧ್ಯವಾಗಿಲ್ಲ. ಈ ಪಿಚ್ನಲ್ಲಿ ಬಲಿಷ್ಠ ಬ್ಯಾಟರ್ಗಳು ಕೂಡ ಮುಗ್ಗರಿಸ್ತಾ ಇದ್ದಾರೆ. ಅದರಲ್ಲಿ ವಿರಾಟ್ ಕೊಹ್ಲಿ ಕೂಡ ಒಬ್ರು. ಮುಂದಿನ ದಿನಗಳಲ್ಲಿ ಭಾರತ ತಂಡದಿಂದ ಇನ್ನೂ ಉತ್ತಮ ಪ್ರದರ್ಶನ ಬೇಕಾಗುತ್ತೆ. ಭಾರತ ತಂಡದಲ್ಲಿ ಸದ್ಯ ಬೌಲರ್ಗಳು ತಮ್ಮ ಕಾರ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದು, ಬ್ಯಾಟರ್ಗಳು ಕೂಡ ಉತ್ತಮವಾಗಿ ಆಡಬೇಕಿದೆ. ವಿರಾಟ್ ಕೊಹ್ಲಿ ಆದಷ್ಟು ಶೀಘ್ರವೇ ಫಾರ್ಮ್ಗೆ ಬಂದು ಉತ್ತಮ ಆಟ ಪ್ರದರ್ಶನವನ್ನ ನೀಡಲಿ ಅನ್ನೋದೇ ಕ್ರಿಕೆಟ್ ಅಭಿಮಾನಿಗಳ ಆಶಯ.